Sidlaghatta ಘಟನೆ ಮಾಸುವ ಮುನ್ನವೇ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ಸಿಎಂ ಸಿದ್ದರಾಮಯ್ಯ ಕ್ಷೇತ್ರದಲ್ಲಿ ಮಹಿಳಾ ಅಧಿಕಾರಿಗೆ ಧಮಕಿ ಹಾಕಲಾಗಿದೆ. ನಿಮಾನ್ಸ್ ಮಾದರಿಯ ಆಸ್ಪತ್ರೆಯನ್ನು ನಿರ್ಮಿಸೋಕೆ ಜಮೀನು ಅಲರ್ಟ್ ಮಾಡಲಾಗಿದೆ. ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕನಸಿನ ಯೋಜನೆ ಇದು. ಸರ್ಕಾರದ ಸ್ವಾಧೀನಕ್ಕೆ ಜಮೀನು ಪಡೆಯಲು ಬಂದಂತಹ ಅಧಿಕಾರಿ ಈ ವೇಳೆ ಪುಟ್ಟಸ್ವಾಮಿ ಅನ್ನುವಂತಹ ವ್ಯಕ್ತಿ ಅಧಿಕಾರಿಗೆ ಧಮಕಿ ಹಾಕಿದ್ದಾನೆ. ಯಾರನ್ನ ಕೇಳಿ ನಿಮಾನ್ಸ್ ಆಸ್ಪತ್ರೆಗೆ ಜಮೀನು ಮಂಜೂರು ಮಾಡಿದ್ದೀರಿ? ಯಾರು ನಿಮ್ ಕೇಳಬೇಕಿತ್ತ ಅಥವಾ ನಿಮ್ಮ ಕುಟುಂಬಸ್ಥರನ್ನ ಕೇಳಬೇಕಿತ್ತ? ಸರ್ಕಾರ ಮಂಜೂರು ಮಾಡಿರುವುದು ಅದು. ಅಧಿಕಾರಿಗೆ ಏನು ಪ್ರಶ್ನೆ ಧಮಕಿ ಹಾಕೋದು ನೀನು? ಪುಂಡ ಇವನು, ಪುಡಾರಿ, ಒದ್ದು ಒಳಗೆ ಹಾಕಬೇಕು ಸರ್ಕಾರಿ ಅಧಿಕಾರಿಗಳಿಗೆ. ಆಯಿತು, ಸೌಜನ್ಯಯುತವಾಗಿ ಮಾತಾಡು, ಅದ್ಯಾಕೆ ರಾಕ್ಷಸರ ವರ್ತನೆ ಮಾಡೋದು? ನೋಡಿ, ಮೊಬೈಲ್ ಕಿತ್ಕೊಳ್ಳೋದು, ಆ ಮಹಿಳಾ ಅಧಿಕಾರಿ ಮೇಲೆ ಎಗರಿ ಬೀಳೋದು ಮಾಡ್ತಾನೆ ಇವನು. ಮಾನವೀಯತೆ ಇದೆ ಇವನಿಗೆ? ಆಯ್ತಪ್ಪ, ಅಲ್ಲಿ ಏನಾಗಿದೆ ಅಲ್ಲಿವರೆಗೂ ಏನು ಕಡ್ಲೆಕ ತಿಂದಿಂದ ಇವನು? ಸ್ವಾಧೀನ ಪಡಿಸ್ಕೊಳ್ಳುವಂಥ ಪ್ರಕ್ರಿಯೆವರೆಗೂ, ಅದೆಲ್ಲ ಅಧಿಕಾರಿಗಳಿಗೆ ತಿಳಿ ಹೇಳುವವರೆಗೂ ಎಲ್ಲಿ ಹೋಗಿದ್ದೆ ಇಷ್ಟು ದಿನ ನೀನು? ಈ ಕೇಳಕ್ಕೆ ಬಂದಿದ್ದಾನೆ. ಹೇಳ್ತಾನೆ ಅವನು, ಮೊದಲು ತಹಶೀಲ್ದಾರ್ ತಲೆ ತೆಗಿಬೇಕು ಅಂತ ಧಮಕಿ ಹಾಕ್ತಾನೆ, ನಿನ್ನನ್ನು ಇಲ್ಲಿಯೇ ಕೊಂದು ಹಾಕ್ತೇನೆ ಅಂತ ಬೆದರಿಕೆ. ನೋಡಿ, ಕೊಲೆ ಮಾಡುವ ಬೆದರಿಕೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಆವಾಜ್ ಹಾಕಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾನೆ ಪುಟ್ಟಸ್ವಾಮಿ. ದೌರ್ಜನ್ಯ ಮೊಬೈಲ್ನಲ್ಲಿ ಚಿತ್ರೀಕರಿಸ್ತಾ ಇದ್ರು ನವೀನ್. ಈ ವೇಳೆ ಮೊಬೈಲ್ ಕಿತ್ಕೊಂಡು ವಿಡಿಯೋ ಡಿಲೀಟ್ ಮಾಡಿದ್ದಾನೆ ಈ ಆರೋಪಿ. ಮಹಿಳಾ ಅಧಿಕಾರಿ ಜಿ ಭವ್ಯ ಹಾಗೆ ನವೀನ್ ಕುಮಾರ್ ನವೀನ್ ಕುಮಾರ್ಗೆ ಆವಾಜ್ ಹಾಕಿದ್ದಾನೆ. ವರುಣಾ ಹೋಬಳಿಯ ಗುಡಮಾದನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ನೋಡ್ತಾ ಇದ್ದೀವಿ ಅವನ ಆವಾಜ್ ಹಾಕ್ತಿರುವಂತಹ ದೃಶ್ಯನ.
ನಿನ್ ಇದಕ್ಕೆ ಮೊದಲು ನಿನ್ನ ಬೀಳುತ್ತಾ ಈ ಗೌರ್ಮೆಂಟ್ ಆಗಿ ನೀನು ಒಟ್ಟು ಅರಬ್ಯ ಮಂಡ್ಯ ಮಗನ ಯಾರೋ ವಿಡಿಯೋ ಮಾಡ್ತಾರದು.
ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾನೆ ಪುಟ್ಟಸ್ವಾಮಿ ಅನ್ನುವಂಥವನು. ಮಹಿಳಾ ಅಧಿಕಾರಿ ಭವ್ಯ ಅವ್ರಿಗೆ ಕೊಲೆ ಮಾಡಿಬಿಡ್ತೀನಿ, ತಹಶೀಲ್ದಾರ್ ತಲೆ ತೆಗಿಬೇಕು, ಈ ರೀತಿ ಆವಾಜ್ ಹಾಕಿದ್ದಾನೆ ಇವನು ಪುಟ್ಟಸ್ವಾಮಿ. ಪುಟ್ಟಸ್ವಾಮಿ ಅಲ್ಲ ಇವನು, ಪುಡಾರಿ ಸ್ವಾಮಿ ಇವನು. ಒದ್ದು ಒಳಗೆ ಹಾಕಬೇಕಿಂತವ್ರನ್ನ. ನೋಡಿ, ಮಹಿಳಾ ಅಧಿಕಾರಿ ಅನ್ನೋದು ಕೂಡ ಲೆಕ್ಕಿಸದೆ ಈ ರೀತಿಯಾದಂತಹ ಪದ ಬಳಕೆಯನ್ನು ಮಾಡಿದ್ದಾನೆ. ಅದು ಸಿದ್ದರಾಮಯ್ಯನವರ ಕನಸಿನ ಯೋಜನೆ ರೀ. ಆಸ್ಪತ್ರೆ ನಿರ್ಮಾಣ ಮಾಡಲಿಕ್ಕೆ ಜಮೀನನ್ನು ಸ್ವಾಧೀನ ಮಾಡಿಕೊಡ್ರ ಮಾಡ್ಕೊಳ್ತಾ ಇರೋದಲ್ಲಿ ಏನು ಅಲ್ಲಿ ಹೋಗಿ ಏನೋ ಮನೆ ಕಟ್ಕೊಳ್ತಾ ಇದ್ದಾರಾ? ಸುಮ್ಮ ಸುಮ್ಮನೆ ಸ್ವ ಸ್ವಾಧೀನ ಪಡಿಸ್ಕೊಳ್ತಾರಾ? ಈ ಅಧಿಕಾರಿನ ಯಾಕೆ ನೀನು ಪ್ರಶ್ನೆ ಮಾಡ್ತಾ ಇದೀಯಾ? ಮೇಲಾಧಿಕಾರಿಗಳ ಪ್ರಶ್ನೆ ಮಾಡಿ ನಿನ್ಗೆ ಅಷ್ಟು ತಾಕತ್ತಿದ್ರೆ, ಅಥವಾ ರಾಜಕಾರಣಿಗಳನ್ನ ಪ್ರಶ್ನೆ ಮಾಡು. ಆ ಭಾಗದವ್ರು ಯಾರಿದಾರಲ್ವಾ, ಯಾರಿದಕ್ಕೆ ಒಪ್ಪಿಗೆ ಕೊಟ್ಟಿದ್ದು ಅವ್ರಿಗೆ ಪ್ರಶ್ನೆ ಮಾಡಿ ನಿನ್ಗೆ ದಮ್ಮಿದ್ರೆ, ತಾಕತ್ತಿದ್ರೆ. ಅದು ಬಿಟ್ಟು ಅಲ್ಲಿ ಹೋದಂಥ ಮಹಿಳಾ ಅಧಿಕಾರಿ ಏನು ಅವ್ರದ್ದೇನ್ರಿ ಅದು? ಅವ್ರು ಹೇಳಿರ್ತಾರೆ ಮೇಲಾಧಿಕಾರಿಗಳು ಹೋಗಿ ಪರಿಶೀಲನೆ ಮಾಡಿ ಬನ್ನಿ ಅಂಥೇಳಿ, ಹಾಗಾಗಿ ಅವ್ರು ಬಂದಿರ್ತಾರೆ. ಈ ಟೈಮ್ನಲ್ಲಿ ನೀನು ಆ ಮಹಿಳಾಧಿಕಾರಿಗೆ ಬಾಯಿಗೆ ಬಂದಾಗ ಬೈತೀಯ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಶಿಡ್ಲಘಟ್ಟದಲ್ಲಿ ನಾವು ನೋಡಿದ್ವಿ, ಅಲ್ಲೂ ಕೂಡ ಅಷ್ಟೇ ಅಮೃತ ಗೌಡ ಅವರ ವಿರುದ್ಧ ಕಾಂಗ್ರೆಸ್ನ ಮುಖಂಡ ಧಮಕಿ ಹಾಕಿದ್ದ, ಕೊಲೆ ಮಾಡ್ತೀನಿ, ದಂಗೆ ಎಬ್ಬಿಸ್ತೀನಿ, ಹಾಗೆ ಹೀಗೆ ಅಂಥೇಳಿ, ಬೆಂಕಿ ಹಚ್ತೀನಿ ಅಂಥೇಳಿ. ಅದಾದ ಬೆನ್ನಲ್ಲೇ ಮತ್ತೊಂದು ಪ್ರಕರಣ ಇದು. ಭವ್ಯ ಹಾಗೆ ನವೀನ್ ಕುಮಾರ್ಗೆ ಈ ರೀತಿಯಾಗಿ ಆವಾಜ್ ಹಾಕಿದ್ದಾನೆ, ಫೋನ್ ಕಿತ್ಕೊಂಡು ವಿಡಿಯೋ ಕೂಡ ಡಿಲೀಟ್ ಮಾಡಿದ್ದಾನಂತೆ. ಜೊತೆಗೆ ತಹಶೀಲ್ದಾರ್ ಅವರ ತಲೆ ತೆಗಿತೀನಿ ಅನ್ನುವಂತಹ ಧಮಕಿಯನ್ನು ಕೂಡ ಈತ ಹಾಕಿದ್ದಾನೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಶಿಡ್ಲಘಟ್ಟದ ನೋಡಿದ್ವಿ ನಾವು, ಮಹಿಳಾ ಅಧಿಕಾರಿಗೆ ಧಮಕಿ ಹಾಕಿದ್ದು ಈತ ಪುಟ್ಟಸ್ವಾಮಿ ಮತ್ತೆ ಅಂಥದ ಘಟನೆ ಮರುಕಳಿಸಿದೆ. ಇವನು ಪುಡಾರಿ ಸ್ವಾಮಿ ಅಂತ ಅನಿಸ್ತಾ ಇದೆ ಅಲ್ರಿ. ಪಾಪ ಇನ್ಯಾರೋ ಮೇಲಾಧಿಕಾರಿಗಳು ಅಥವಾ ರಾಜಕಾರಣಿಗಳು ಅವರೆಲ್ಲ ಸ್ವಾಧೀನಪಡಿಸುವಂತಹ ಪ್ರಕ್ರಿಯೆಗೆ ಅವರ ಅಧಿಕಾರ ಜಾಸ್ತಿ ಇರುತ್ತೆ. ಇಲ್ಲಿ ಪರಿಶೀಲನೆ ಮಾಡಕ್ ಬಂದ ಅಧಿಕಾರಿ ಜವಾಬ್ದಾರಿ ಏನಂತ, ಅವ್ರಿಗೆ ಯಾಕೆ ಈತ ಆವಾಜ್ ಹಾಕಿದ, ಯಾ ಯಾಕೆ ಇಷ್ಟು ಆಕ್ರೋಶಭರಿತವಾಗಿ ಆತ ಮಾತಾಡಿದ ಅಂತ?
ಪ್ರಭು, ಮುಖ್ಯವಾಗಿರ್ತಕ್ಕಂಥದ್ದೇ ಇದು ಇಲ್ಲಿ. ಯಾಕೆಂತ ಹೇಳಿದ್ರೆ ಆ ಶಿಡ್ಲಘಟ್ಟದಲ್ಲಿ ಆದಂತಹ ಘಟನೆಯನ್ನ ನಾವು ಗಮನಿಸಿದ್ವಿ. ಅದರ ಬೆನ್ನಲ್ಲೇ ಅದರಲ್ಲೂ ಕೂಡ ಬಹಳ ಪ್ರಮುಖವಾಗಿ ಮುಖ್ಯಮಂತ್ರಿಗಳ ತವರು ಕ್ಷೇತ್ರದಲ್ಲಿ ಈ ತರದೊಂದು ಘಟನೆ ನಡೆದಿರ್ತಕ್ಕಂಥದ್ದು. ಇಲ್ಲಿ ಅಧಿಕಾರಿಗಳ ಒಂದು ಭಯಭೀತಿ ಆಗ್ಲಿ ಅಥವಾ ಕಾನೂನು ಸುವ್ಯವಸ್ಥೆ ಎಷ್ಟರ ಮಟ್ಟಿಗಿದೆ ಅನ್ನೋದು ಈ ಘಟನೆಗಳನ್ನು ನೋಡಿದ್ರೆ ಸ್ಪಷ್ಟವಾಗಿ ಕಂಡು ಬರುತ್ತೆ. ಯಾಕೆಂತ ಹೇಳಿದ್ರೆ ಮೈಸೂರಿನಲ್ಲಿ ಮೈಸೂರಿನಲ್ಲಿ ಇತ್ತೀಚೆಗೆ ಆಗ್ತಾ ಇರತಕ್ಕಂಥ ದರೋಡೆ ಪ್ರಕರಣಗಳನ್ನು ನೋಡ್ತಾ ಇದೀವಿ, ಕಳ್ತನ ಪ್ರಕರಣಗಳನ್ನು ನೋಡ್ತಾ ಇದೀವಿ. ಅದರ ಜೊತೆಗೆ ಈಗ ಅಧಿಕಾರಿಗಳು ಅದು ಕೂಡ ಸರ್ಕಾರದಿಂದಲೇ ಅಲರ್ಟ್ ಆಗಿರುವಂತಹ ಒಂದು ಭೂಮಿಯನ್ನ, ಅಂದ್ರೆ ನಿಮಾನ್ಸ್ನ ಒಂದು ಆಸ್ಪತ್ರೆಯನ್ನ ನಿರ್ಮಾಣ ಮಾಡ್ಲಿಕ್ಕೆ ಮುಖ್ಯಮಂತ್ರಿಗಳ ಕನಸೇನಿದೆ ಆ ಒಂದು ಕನಸನ್ನ ನನಸು ಮಾಡುವಂತಹ ನಿಟ್ಟಿನಲ್ಲಿ ಅವರು ಅಲ್ಲಿಗೆ ಅನುದಾನವನ್ನ ನೀಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿರ್ತಾರೆ. ಆ ಒಂದು ಜಾಗದ ಒಂದು ಅಲರ್ಟ್ ಕೂಡ ಆಗಿರುತ್ತೆ, ಆ ಒಂದು ಜಾಗಕ್ಕೆ ಸಂಬಂಧಪಟ್ಟಂತೆ ಆದೇಶ ಕೂಡ ಬಂದಿರುತ್ತೆ. ಹೀಗಾಗಿ ಆ ಒಂದು ಸ್ಥಳದ ಮಹಜರ್ಗೆ ಅಂದ್ರೆ ತಪಾಸಣೆಗೆ ಹೋಗ್ತಾರೆ, ಪರಿಶೀಲನೆಯನ್ನ ಮಾಡ್ಲಿಕ್ಕೆ ಅಲ್ಲಿನ ಅಂದ್ರೆ ವರುಣಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂತ ಗುರುಮಾದ್ನಹಳ್ಳಿ ಏನಿದೆ ಆ ಒಂದು ಗ್ರಾಮದಲ್ಲಿ ಈ ಒಂದು ಜಮೀನು ಇರುತ್ತೆ. ಈ ಒಂದು ಜಮೀನನ್ನ ಆ, ಪರಿಶೀಲನೆ ಮಾಡ್ಲಿಕ್ಕೆ ಆ ಭಾಗದ ಆ ಆಡಳಿತಾಧಿಕಾರಿಯಾಗಿರುವಂತಹ ಭವ್ಯ ಅವರು ತೆರಳುತ್ತಾರೆ. ಜೊತೆಗೆ ಅವರೊಟ್ಟಿಗೆ ಸಹಾಯಕ ನವೀನ್ ಕುಮಾರ್ ಕೂಡ ತೆರಳುತ್ತಾರೆ. ಆ ಒಂದು ಸಂದರ್ಭದಲ್ಲಿ ದಿಢೀರ್ ಅಂತ ಬಂದಂತಹ ಆ ಒಂದು ತೋಟದ ಮಾಲೀಕ ಅಂತ ಹೇಳಿ ಬಂದಂತಹ ಪುಟ್ಟಸ್ವಾಮಿ ಅಂತಕ್ಕಂಥ ವ್ಯಕ್ತಿ ಏನಿದ್ದಾನೆ, ಈತ ಅಧಿಕಾರಿಗಳಿಂದ ಆಗ್ತಾ ಇರತಕ್ಕಂಥ ಬೆಳವಣಿಗೆ ಏನಿದೆ ಅದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕಲೆ ಹಾಕೊಳ್ಳೋ ಮುಖಾಂತರ ಒಂದು ವೇಳೆ ಆ ಜಾಗ ಅವರದ್ದೇ ಆದಂತಹ ಸಂದರ್ಭದಲ್ಲಿ ಅದಕ್ಕೆ ಕಾನೂನು ವ್ಯಾಪ್ತಿಯಲ್ಲಿ ಯಾವ ರೀತಿ ಆ ಒಂದು ಜಮೀನು ತಮ್ಮದು ತಮ್ಮ
ವ್ಯಾಪ್ತಿಯಲ್ಲಿ ಯಾವ ರೀತಿ ಆ ಒಂದು ಜಮೀನು ತಮ್ಮದು ತಮ್ಮದು ಅಂತ ಹೇಳಿ ಅದನ್ನು
ಬದಲಾಗಿ ಅಲ್ಲಿ ಅಧಿಕಾರಿಗಳ ಒಂದು ಕಾರ್ಯಕ್ಕೆ ಅಡ್ಡಿಪಡಿಸೋದ್ರ ಜೊತೆಗೆ ಬಹಳ ಪ್ರಮುಖವಾಗಿ ಇಲ್ಲಿರ್ತಕ್ಕಂಥದ್ದು ಮಹಿಳಾ ಅಧಿಕಾರಿ ಅನ್ನೋದನ್ನು ಕೂಡ ಕಾಣದೆ ಆಕೆಯ ಮೇಲೆ ಅವಾಚ್ಯ ಶಬ್ದಗಳನ್ನು ಬಳಸ್ತಕ್ಕಂಥದ್ದಿರಬಹುದು. ಜೊತೆಗೆ ಮೊಬೈಲ್ ವಿಡಿಯೋ ಮಾಡ್ಲಿಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಆತ ಏನು ಸಹಾಯಕ ಏನಿರ್ತಾರೆ, ಭವ್ಯ ಅವರಿಗೆ ಸಹಾಯಕನಾಗಿ ತೆರಳಿದಂತಹ ನವೀನ್ ಕುಮಾರ್ ಏನಿರ್ತಾರೆ ಅವ್ರಿಗೂ ಕೂಡ ಅವಾಚ್ಯ ಶಬ್ದಗಳನ್ನು ಬಳಸೋದ್ರ ಜೊತೆಗೆ ಮುಖ್ಯವಾಗಿ ಇಲ್ಲಿ ಜೀವ ಬೆದರಿಕೆಯನ್ನ, ಕೊಲೆ ಬೆದರಿಕೆಯನ್ನ ಆಗ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ದಾನೆ. ಹೀಗಾಗಿ ಈ ತರದ ಒಂದು ಘಟನೆಯನ್ನ ನೋಡಿದಂತಹ ಸಂದರ್ಭದಲ್ಲಿ ಈ ತರದ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂತಹ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಪರಿಶೀಲನೆಗೆ ಹೋದಂತಹ ಸಂದರ್ಭದಲ್ಲಿ.
ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಪರಿಶೀಲನೆಗೆ ಹೋದಂತಹ ಸಂದರ್ಭದಲ್ಲಿ ಏನೆಲ್ಲ ಪರಿಸ್ಥಿತಿಗಳನ್ನು ಎದುರಿಸಬೇಕಾದಂತಹ ಒಂದು ವಾತಾವರಣ ನಿರ್ಮಾಣವಾಗಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಂಡು ಬರುತ್ತೆ. ಇಲ್ಲಿ ಅಧಿಕಾರಿಗಳ ಬಗ್ಗೆ ಯಾವುದೇ ರೀತಿಯಾದಂತಹ ಭಯಭೀತಿಗಳಿಲ್ಲ, ಜೊತೆಗೆ ಕಾನೂನಿಗೆ ರೆಸ್ಪೆಕ್ಟ್ ಕೊಡ್ತಕ್ಕಂಥ ಒಂದು ರೀತಿನಲ್ಲಿ ಜನ ನಡ್ಕೋತಾ ಇಲ್ಲ. ಅಂದ್ರೆ ಈ ತರದ ಒಂದು ಜನ ಅನ್ನೋದನ್ನು ಇಲ್ಲಿ ಒಂದು ಘಟನೆಗಳಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕೆಂತ ಹೇಳಿದ್ರೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಇದು. ಹೆಚ್ಚಿನದಾಗಿ ಮುಖ್ಯಮಂತ್ರಿಗಳಲ್ಲದೆಯೂ ಕೂಡ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರು ಹೆಚ್ಚಿನದಾಗಿ ವರುಣಾ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಂಥವ್ರು. ಅವರು ಈಗಲೂ ಕೂಡ ಹೆಚ್ಚಿನದಾಗಿ ವರುಣಾ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅದರಲ್ಲಿ ಮುಖ್ಯಮಂತ್ರಿಗಳ ಒಂದು ಕನಸಿನ ಯೋಜನೆ ಆಗಿರುವಂತಹ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಲಿಕ್ಕೆ ಅಲರ್ಟ್ ಆಗಿರತಕ್ಕಂಥ ಒಂದು ಜಾಗ, ಆ ಒಂದು ಜಾಗದ ಆದೇಶ ಇದ್ರೂ ಕೂಡ ಆ ಒಂದು ಆದೇಶಗಳನ್ನ ಗಾಳಿಗೆ ತೂರಿರುವಂತಹ ಪುಟ್ಟಸ್ವಾಮಿ ಎಂಬಾತ ಏನಿದ್ದಾನೆ, ಈತ ಆ ಅಧಿಕಾರಿಗಳಿಗೆ ಅವಾಚ್ಯ ಶಬ್ದಗಳನ್ನು ಬಳಸಿ ಕೊಲೆ ಬೆದರಿಕೆ ಆಗ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದೆ. ತದನಂತರ ಆ ಹೆದರಿದಂತಹ ಮಹಿಳಾ ಅಧಿಕಾರಿ ಏನಿದ್ದಾರೆ, ಆ ಭವ್ಯ ಅವರೇನಿದ್ದಾರೆ, ಅವರು ಮೈಸೂರು ದಕ್ಷಿಣ ಪೊಲೀಸರಿಗೆ ದೂರನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾರೆ.
Okay,
ತದನಂತರ ಪೊಲೀಸರು ಆತನನ್ನ ಬಂಧಿಸುವಂತ ಒಂದು ಕೆಲಸವನ್ನು ಮಾಡ್ತಾರೆ. ತದನಂತರ ಆತ ಬೇಲ್ ಮೇಲೂ ಕೂಡ ಹೊರಗಡೆ ಇರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಅಧಿಕಾರಿಗಳ ಒಂದು ಕರ್ತವ್ಯಕ್ಕೆ ಅಡ್ಡಿಪಡಿಸೋದ್ರ ಜೊತೆಗೆ ಯಾವುದೇ ರೀತಿಯಾದಂತಹ ಕಾನೂನಿನ ನಿಯಮಗಳನ್ನು ಪಾಲನೆ ಮಾಡದೆ ಅವರಿಗೆ ಕೊಲೆ ಬೆದರಿಕೆ ಆಗ್ತಕ್ಕಂಥ ಒಂದು ಕೆಲಸವನ್ನು ಮಾಡಲಾಗಿದೆ. ಹೀಗಾಗಿ ಅವರಿಗೆ ಎಷ್ಟರ ಮಟ್ಟಿಗೆ ರಕ್ಷಣೆ ಇದೆ ಅನ್ನೋದು ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು.
yes,
ಪ್ರಭು.
thank you Puneeth ಮಾಹಿತಿಗಾಗಿ.